Hello, good morning, welcome back to my YouTube channel.
Hi.
Good morning ಹೇಳಿ ಎಲ್ಲರಿಗೂ.
Hi, good morning, good my viewers.
ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನನ್ನ ನಾನು ತೋರಿಸ್ತಾ ಇಲ್ಲ. ಆ್ಯಕ್ಚುಲಿ ನಾನು ರಂಗೋಲಿನ ತೋರಿಸ್ತಾ ಇರೋದು. ಆ್ಯಕ್ಚುಲಿ ನಮ್ಮ ಮಮ್ಮಿ ಅಚ್ಚು ತೊಗೊಂಬ.
ಎಲ್ಲರೂ ಗಣೇಶ ಹಬ್ಬಕ್ಕೆ ಬರ್ರಿ, ನಾವು ಗಣಪನ ತರ್ತೀವಿ, ಎಂಜಾಯ್ ಮಾಡ್ಕೋತ ಗಣಪನ ಹಬ್ಬ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್.
ನೋಡಿ, ನಾನು ವಿಶ್ ಮಾಡಲಿಲ್ಲ, ಆ್ಯಕ್ಚುಲಿ ನಮ್ಮ ಮಮ್ಮಿ ವಿಶ್ ಮಾಡಿದ್ರು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತು ಗೌರಿ ಹಬ್ಬ ಮುಗೀತು ಅಲ್ವಾ ನಿನ್ನೆ. ಆ್ಯಕ್ಚುಲಿ ನಿನ್ನೆ ನಾನು ಊರಿಂತ್ರ ಬಂದಿದ್ದು. ಆ್ಯಂಡ್ ಇವತ್ತು ಗಣೇಶ ಚತುರ್ಥಿ. ಇಲ್ಲಿ ನೋಡಿ ನಾಯಿ ಹೆಂಗೆ ಇದು ಮಾಡ್ತಿದೆ. ಇವತ್ತು ಗಣೇಶ ಚತುರ್ಥಿ. ಸೊ ಹಾಗಾಗಿ ಗಣೇಶನ ಕೂರಿಸ್ತೀವಿ ನಾವು. ಇವತ್ತು ನಾವು ರಂಗೋಲಿನ ಹೇಗೆ ಹಾಕ್ತೀವಿ ಏನು ಅಂತ ತೋರಿಸ್ತೀವಿ. ಆ್ಯಕ್ಚುಲಿ ಅಚ್ಚು ಥರ ಕೇಳಿದರು ನಮ್ಮ ಮಮ್ಮಿ, ಬಟ್ ಅಚ್ಚು ತರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇಲ್ಲಿದ್ದಾವೆ, ಇವನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ತಾ ಇರೋದು. ಇದು ತುಂಬ ದೊಡ್ಡವಿದ್ದಾವೆ, ಸೊ ಚಿಕ್ಕ ತೊಗೊಂಬರ್ಬೇಕಿತ್ತು, ಆ್ಯಕ್ಚುಲಿ ಚೆನ್ನಾಗಿ ಆಗ್ತಿತ್ತು. ಸೊ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ರಂಗೋಲಿ ಹಾಕ್ತಾ ಇದ್ದಾರೆ ನಮ್ಮಮ್ಮ. ಸೊ ಇವಾಗ ಅಲ್ಲಿ ಹೋಗ್ಬಿಟ್ಟು ರಂಗೋಲಿ ಹಾಕೋಣ. ಮಳೆ ಆ್ಯಕ್ಚುಲಿ ಇವಾಗಲೇ ನಿಂತಿದೆ ಏನಪ್ಪ, ನಿನ್ನೆ ಅಂದರೆ ಮಳೆನೇ ನಿಂತಿಲ್ವಂತೆ. ಸೊ ಇವಾಗ ಅಲ್ಲಿ ಹೋಗ್ಬಿಟ್ಟು ರಂಗೋಲಿ ಹಾಕೋಣ. ನಮ್ಮ ಮಮ್ಮಿ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ಇದನ್ನೇ ಡಿಸೈನ್ ಮಾಡೋಣ ಅಂದ್ಕೊಂಡು ಇದನ್ನು ಸೈಡಿಗೆ ಹಾಕೋಣ. ಸೊ ಡಿವೈಡ್ ನಮ್ಮಮ್ಮ ಡಿಸೈನ್ ಮಾಡ್ತಾರೆ ನೋಡಿ. ಯಾವ ರಂಗೋಲಿ ಮಾ ಇದು? ರಂಗೋಲಿ ಹೆಸರು ಗೊತ್ತಿಲ್ಲ, ಬಟ್ ಡಿಸೈನ್ ಗೊತ್ತು.
ಎಳಿ ರಂಗೋಲಿ.
ಎಳಿ ರಂಗೋಲಿ, ಬಟ್ ಏನಂತ ಕರೀತಾರೆ ಇದಕ್ಕೆ?
ಇದು ಅಷ್ಟಲಕ್ಷ್ಮಿ ರಂಗೋಲಿ ಅಂತ.
ಓಕೆ ಗೈಸ್, ಇದೇನೋ ಅಷ್ಟಲಕ್ಷ್ಮಿ ರಂಗೋಲಿ ಅಂತೆ, ನೋಡ್ಕೊಳ್ಳಿ. ನಿಮಗೂ ಬಂದರೆ ಇದನ್ನ ಹಾಕೊಳ್ಳಿ, ಆಯಿತಾ? ಸೊ ನಾನು ಒಂದ್ಸರಿ ಟ್ರೈ ಮಾಡ್ತೀನಿ ಇದನ್ನ. ಗಂಟು ರಂಗೋಲಿ ಹಾಕ್ತಿದ್ದಲ್ಲ ಮಮ್ಮಿ ನೀನು, ಅದನ್ನ ಹಾಕ್ಬೋದಿತ್ತು. ಗಂಟು ರಂಗೋಲಿ ಹಾಕ್ತಿದ್ಯಲ್ಲ
ಇದು ಹಂಗೆ ಬರುತ್ತೆ.
ನೀನು. ಆ್ಯಕ್ಚುಲಿ ಈ ಥರ ಬಗ್ಗಿ ಹಾಕ್ತೀಯಲ್ಲ, ನಂಗೆ ಹಿಂಗೆ ಹಾಕಕ್ಕೆ ಬರಲ್ಲ. ಆ್ಯಕ್ಚುಲಿ ನೀನೇ ಗಟ್ಟಿ ಗೊತ್ತಾ, ನಂಗೆ ಹಿಂಗೆ ಹಾಕೋಕ್ಕೆ ಬರಲ್ಲ.
ಬಾ ತೋರಿಸ್ತೀನಿ. ನೀನು ಹಿಡ್ಕೊ ಹಿಡ್ಕೊ, ನಾ ಹಾಕ್ತೀನಿ. ಸ್ವಲ್ಪ ಟಫ್ ಐತಿ ಇದು ಹಾಕೋದು.
ಸೊಳ್ಳೆ, ಇದೊಂದು ಕಾಟ ಬೆಳಗ್ಗೆ, ಸೊಳ್ಳೆ ಕಾಟ.
ಲಾಸ್ಟ್ ಬರ್ಬೇಕಲ್ಲ ಇದು.
ಸೊ ನಮ್ಮ ಒಂದು ಅಷ್ಟರಂಗೋಲಿ ಇವಾಗ ಕಂಪ್ಲೀಟ್ ಆಯಿತು. ಈ ಥರ ಕಾಣಿಸ್ತಿದೆ, ಸಿಂಪಲ್ ಆಗಿದೆ. ಆ್ಯಂಡ್ ಅಷ್ಟು ಕಲರ್ ತುಂಬು ಅಂತ ಹೇಳಿದ್ರು ನಮ್ಮ ಮಮ್ಮಿ, ಬಟ್ ಇದು ತುಂಬ ಡೆಲಿಕೇಟ್ ಇದೆ ಗಾಯ್ಸ್. ಯಾಕೆ ಅಂತಂದರೆ ಇಲ್ಲಿ ನೋಡಿ ಎಲ್ಲ ಕ್ರಾಸ್ ಇದೆ ಗೊತ್ತಾ, ಇದು ಫುಲ್ ಡೆಲಿಕೇಟ್ ಇದೆ. ಸೊ ಹಾಗಾಗಿ ಟೈಮ್ ಹೊಂದಲ್ಲ ಅಂತ ನಾನು ಇಷ್ಟೇ ಮುಗಿಸ್ಕೊಂಡಿದ್ದೀನಿ. ಇವಾಗ ಬನ್ನಿ let's go ಒಳಗಡೆ ಹೋಗೋಣ. ಇಲ್ಲಿ ರಂಗೋಲಿ ಹೇಗಿದೆ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಇದು ನೀಟಾಗಿ ಬಂದಿಲ್ಲ, ಇದು ಹೋಗಿದೆ ಅನಿಸುತ್ತೆ, ಹೊಸ ತೊಗೋಬೇಕು. ಹೂವು ನಮ್ಮಣ್ಣ ಏನು ಮಾಡಿದಾನೆ ಗೊತ್ತಾ, ಆ್ಯಕ್ಚುಲಿ ನಿನ್ನೆ ಈವ್ನಿಂಗೇ ಹೂವು ತೊಗೊಂಬಂದು ಇಟ್ಟಿದ್ದಾನಂತೆ ಬೈಕಲ್ಲಿ. ಸೊ ಸಾಹೇಬ್ರಿಗೆ ಗೊತ್ತೇ ಆಗಿಲ್ಲ. ಸೊ ಇದನ್ನ ಇವಾಗ ತೆಗಿಬೇಕು. ಓ ಇರಿ ಗೈಸ್, ಈ ಕಡೆ ಉಂಡಿಯಾ ಇಲ್ವಲ್ಲ ಇಲ್ಲಿ
ಅಲ್ಲ, ಮುಂದಂದ್ರೆ ಫ್ರಂಟ್
ಎಲ್ಲೇಳು ಇಲ್ಲಿ ಅಯ್ಯೋ ದೇವ್ರೆ.
ಫ್ರಂಟ್ ಬಾಕ್ಸ್ ಐತಲ್ಲ.
ಓ ಇಲ್ಲಿ ಹೂದು ಹೂವು. ಆಲ್ಮೋಸ್ಟ್ ನಮ್ಮ ಮನೇಲಿ ಅರೇಂಜ್ ಮಾಡಿಟ್ಟಿದ್ರು. ಸೊ ಹಿಂಗಿದೆ ಇವಾಗ. ಇದು ಲಾಸ್ಟ್ ಇಯರ್ ತೊಗೊಂಬಂದಿರೋದು, ನೀವು ನೋಡಿರ್ಬೋದು. ಹಾಕೋಣ ಇದನ್ನ. ಸೊ ಹಿಂಗೆ ಈ ಥರ ಕಾಣಿಸ್ತಿದೆ, ಬಾಳೆಕಂಬ ಎಲ್ಲ ಹಾಕಿ. ಓಕೆ, ಇವಾಗ ಇದನ್ನೆಲ್ಲ ಡೆಕೋರೇಷನ್ ಮಾಡಿಕೊಂಡು ಫೈನಲಾಗಿ ಗಣಪತಿ ತೊಗೊಂಡು ಬಂದಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಇವಾಗ ಇದನ್ನು ಎಲ್ಲ ಡೆಕೋರೇಷನ್ ಇನ್ನೂ ಸ್ವಲ್ಪ ಇದೆ, ಹೂವು ಎಲ್ಲ ಹಾಕಿಬಿಟ್ಟು ನೈವೇದ್ಯ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು, ಆಮೇಲೆ ಸಿಗ್ತೀನಿ. ಸೊ ಇವಾಗ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ರಂಗೋಲಿ ಹಾಕ್ಕೊಂಡು ಇವಾಗ ಗಣಪತಿ ತರಕ್ಕೆ ಹೋಗ್ತಿದ್ವಿ. Let's go. ತೊಗೊಂಡು ಬಂದಮೇಲೆ ನೋಡೋಣ. ಇಲ್ಲಿ ನಮ್ಮ ಅಣ್ಣನ ಔಟ್ಫಿಟ್ ನೋಡ್ರಿ ಹೆಂಗೈತೆ. ಹೂ ತುಳಿದ್ಬಿಟ್ಟೆ, ತೋರಿಸು. ಮದ್ವಿದು ಅನಿಸುತ್ತೆ ಆ್ಯಕ್ಚುಲಿ. ಬಾ ನೀನು, ನಮ್ಮ ಮಮ್ಮಿ ನೋಡಲಿ. ನಮ್ಮ ಅಣ್ಣನ ಔಟ್ಫಿಟ್ ತೋರಿಸ್ತಾ ಇದ್ದೀನಿ. ನಮ್ಮ ಮಮ್ಮಿ ನಾನು ನನ್ನ ಔಟ್ಫಿಟ್ ತೋರಿಸಲ್ವಾ ಅಂತ ಕೇಳ್ತಾರೆ. ನಮ್ಮ ಮಮ್ಮಿ ಸೀರೆ ಹಾಕೊಂಡಿದ್ದಾರೆ. ಆ್ಯಕ್ಚುಲಿ ನಾವಿಬ್ಬರು ಟ್ವಿನ್ ಸೀರೆ ಉಟ್ಕೊಂಡು, ಅಬ್ಬ ಎಂಥ ಇದು ಬಂತಪ್ಪ. ಬಾ.
ಪೂಜಾ ಬೆಳ್ಳಿ ಸಾಮಾನ ಎಲ್ಲ ರೆಡಿ ಮಾಡಿದೀವಿ.
ಹಿಂಗಿದ್ದಾವೆ ನಮ್ಮದು ಬೆಳ್ಳಿ ಸಾಮಾನು. ಸೊ ನಮ್ಮ ಅಪ್ಪಾಜಿ ಅಲ್ಲಿ ಕೂತ್ಕೊಂಡ್ರು. ಅಪ್ಪಾಜಿ ಹಾಯ್. ಇವತ್ತು ನಮ್ಮ ಮನೇಲಿ ಇವನೇ ಫುಲ್ ಮಿಂಚಿಂಗು ಮಿಂಚಿಂಗು. ನಾವು ನಾಳೆ, ನಾನು ನಮ್ಮ ಮಮ್ಮಿ ನಾಳೆ, ಇವತ್ತು ಮಮ್ಮಿ ನೀ ಹೆಂಗೆ ರೆಡಿ ಆದರೂ ಮಿಂಚಿಂಗ್ ಮಿಂಚಿಂಗ್. ನಾನು ಫುಲ್ ಸಿಂಪಲ್ ಆ್ಯಕ್ಚುಲಿ ನಾನು ತೋರಿಸ್ತೀನಿ ರೀ.
ಒಂದೇ ಒಂದು ಬಟ್ಟೆ ಅಷ್ಟೇ.
ಉದ್ದು ಕಚ್ಚು ಮಮ್ಮಿ, ನಾನು ಹಚ್ತೀನಲ್ಲ ಹಂಗ.
ಹಂಗ ಆಕಿನಂಗ್ ಮಾಡಲ್ಲ, ಆಕಿನಂಗ್ ಮಾಡಲ್ಲ ಸುಮ್ಮನೆ.
ಮೊನ್ನೆ ಹೆಚ್ಚಾಳ 2 ದಿನ ಹೋಗಿಲ್ಲ ನನಗೆ. 2 ದಿನ ಹೋಗಿಲ್ಲಮ್ಮ ನನಗೆ.
ಹಾಂ.
ತಡಿ.
<laughs>
ಗಾಯ್ಸ್, ಹೆಣ್ಮಕ್ಳ ಕಡೆ ಯಾವಾಗಲೂ ಕುಂಕುಮ ಹಚ್ಚಿಸ್ಕೊಳಕ್ ಹೋಗ್ಬೇಡ್ರಿ.
ನಾನು ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇಷ್ಟೇ, ಎಷ್ಟು ಚೂಡಿ ಹಾಕೊಂಡು ಆ್ಯಕ್ಚುಲಿ ಸ್ಕೂಟಿಲಿ ತೊಗೊಂಬರ್ತಾ ಇರೋದು, ಆಯಿತಾ?
ಅರ್ಶಿನ ಕುಂಕುಮ ಇಲ್ಲ ಇಲ್ಲ ನಿನ್ ಇಲ್ಲ ಹಚ್ಕೊ.
ಸೊ ಸ್ಕೂಟಿಲಿ ತೊಗೊಂಬರ್ತಾ ಇರೋದು. ಸೊ ಸ್ಕೂಟಿಗೆ ಅಲ್ಲೇ ಹೋಗ್ಬಿಟ್ಟು ಪ್ರತಿ ವರ್ಷ ಪೂಜೆ ಮಾಡ್ಕೊಂಡು ಬರ್ತಿದ್ವಿ. ಈ ಸರಿ ಜಸ್ಟ್ ಹೂವು ತೊಗೊಂಡು ಹೋಗ್ತಾ ಇದ್ದೀನಿ. ಹೂವು ತೊಗೊಂಡೋಗಿ ಗಣಪತಿ ತೊಗೊಂಡು ಬಂದಮೇಲೆ ಆಮೇಲೆ ಇಲ್ಲಿ ಬಂದು ಡೈರೆಕ್ಟಾಗಿ ಪೂಜೆ ಮಾಡೋದು. ಓಕೆನಾ? ಬನ್ನಿ ಹೋಗೋಣ. ಸೊ ಹೋಗ್ತಾ ಇದ್ದೀವಿ ಇವಾಗ. ಆ್ಯಕ್ಚುಲಿ ಎಲ್ಲಿ ಹೇಳು? ಹಾಂ
ಲೆಟರ್ ಫ್ಯಾನ್ಸಿ ಸ್ಟೋರ್ ಐತಲ್ಲ, ಹಾ.
ಹಾಂ, ಅದ್ರ ಪಕ್ಕ ಅಲ್ಲಿ ಇವಾಗ ಹೋಗ್ಬಿಟ್ಟು ತೊಗೊಂಡು ಹೋಗೋಣ. ಹೂವು ಎತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮಳೆ ಜಾಸ್ತಿ, ಬೆಳಗ್ಗೆ ಫುಲ್ ಮಳೆ ಇತ್ತು ಸಿಕ್ಕಾಪಟ್ಟೆ. ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದ್ದೆ. ಸೊ ತೊಗೊಂಬರೋಣ ಅಂತ ಅಂದ್ಕೊಂಡು ಇವಾಗ ಟೈಮ್ ಎಷ್ಟಾಗಿದೆ ಅಂತ ಅಂದರೆ, ಟೈಮ್ ಎಷ್ಟು ಅಕ್ಷು?
10:30 11 ಆಗಿರ್ಬೋದು.
10:30 ಆಗಿದೆ. ಇವಾಗ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಬರುವಾಗ ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ಇವನು ಹಿಂದ್ಗಡೆ ಇಟ್ಕೊಂಡು ಕುತ್ಕೋತಾನೆ, ನಾನು ಗಾಡಿ ಓಡಿಸ್ತೀನಿ. ಸೊ ಹಂಗಾಗಿ ಬರುವಾಗ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ನಮ್ಮ ಗಣಪತಿನ. ಸೊ ಇಲ್ಲಿನೇ ಗಣಪತಿನ ತಗೊತಾ ಇರೋದು. ನಂಬರ್ ಎಷ್ಟು?
22.
22 ನಂಬರ್.
40.
ಇಲ್ಲೆಲ್ಲ ಗಣೇಶ ಇದ್ದಾವೆ. ಚೆನ್ನಾಗಿ.
ಹಾ, 22 ನಂಬರ್.
22. ಸೊ ನಾವು ಮುಂಚೆ ಈ ಥರ ತೊಗೊಂಡು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ವಿ. ಬಟ್ ಇವಾಗ ಸಿಂಪಲ್ಲಾಗಿ ನಾವೇ, ನಾನು ನಮ್ಮಣ್ಣ ಇಬ್ಬರೇ ಬಂದು ತೊಗೊಂಡು ಹೋಗ್ತಾ ಇದ್ವಿ. ನಾವು ಹಂಗೆ ಪೂಜೆ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ವಲ್ಲ, ಇವಾಗ ಸಿಂಪಲ್ಲಾಗಿ ತೊಗೊಂಡು ಹೋಗ್ತಾ ಇದ್ದೀವಿ ಇಬ್ಬರು ಅಷ್ಟೇ.
ಇವಾಗ ತಗೊಂಡು ಪೂಜೆ ಮಾಡೋಣ.
32ನೇ ನಂಬರ್.
ಬಪ್ಪರೆ ಬಪ್ಪ,
ಗಣಪತಿ ಬಪ್ಪ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮೋರ್ಯ
ಬಪ್ಪರೆ ಬಪ್ಪ, ಮಂಗಳ ಮೂರ್ತಿ, ಮಂಗಳ ಮೂರ್ತಿ.
ಮೋರ್ಯ.
ಸರಿ, ನಾನೇ ಚೂಸ್ ಮಾಡಿದ್ದಿದ್ದು.
ಬಾಲಗಣಪ.
ನಾನಿದ್ನ ಚೂಸ್ ಮಾಡಿದ್ದೇನ್ಮ.
ಹಾಂ,
ಹಾಡು ಹೇಳ್ತಾ, ಇದೊಂದು ಹಾಡು ಹೇಳಿ ಮುಗಿಸ್ಬಿಡು.
ಯಾವುದು?
ಗಣಪ
ನಿನ್ನೆ ಅವು ಎಂಥ ಚಲೋ ಡೊಗ್ ಡುಗ್ ಡೊಗ್ ಏನು ಸಪ್ಪನ ಬ್ಯಾಳೆ ಹಚ್ಚಿ ಹೋಗಿಬಿಟ್ಟಿದ್ವಿ.
ಏನಾಯ್ತಲ್ಲ?
ಹಣ್ಣೆಲ್ಲಿದಾವು?
ಇದು ಹಣ್ಣಿದು ಪೂರ್ತಿ ಇದೆಲ್ಲ ಇದು ಅಪ್ಪಾಜಿಗೆ.
ನೀ ತಂದಿರೋದು
ಇದು ನಾ ತಂದಿರೋದು.
ಇಟ್ಟಿದ್ದೀನಲ್ಲೇ.
ಹ್ಞೂ, ಪ್ರಸಾದ ಇರಲಿ, ಪ್ರಸಾದ ಆಮೇಲೆ ತಿನ್ನೋಣ.
ಪ್ರಸಾದ ಅಲ್ಲ, ಹಸಿ ಇರ್ತೈತಲ್ಲ.
ಸೊ ಇಲ್ಲಿ ನಾನು ಮಾತಾಡಿಕೊಂಡು ಗೆಜ್ಜೆ ವಸ್ತ್ರ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಇದು ಬಂದುಬಿಟ್ಟು 108ಏನೋ 109 ಅನಿಸುತ್ತೆ. ಸೊ ಆ ಒಂದು ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಏನು ಹಚ್ತಾರೋ ಅದನ್ನು ಮಮ್ಮಿ ಪೂರ್ತಿ ಹಾರನೇ ಮಾಡಿದರು ಅದಕ್ಕೆ. ಸೊ ಹಾಗಾಗಿ ನಾನು ಅದಕ್ಕೆ ಒಂದೊಂದಕ್ಕೆ ಹಚ್ಕೊಂಡು ಕೂತ್ಕೋಬೇಕಿತ್ತು. ಸೊ ಅದೇ ಇದು ಏನು, ಹೇಗೆ ಹೇಗೆ ಮಾಡಿದರು, ಏನಕ್ಕೆ ಹಾಕ್ತಾರೆ ಅಂತ ನಮ್ಮ ಅಣ್ಣ ನಂಗೆ ಕೇಳ್ತಾ ಇದ್ದ. ಸೊ ಅದನ್ನು ನಾನು ಅವನಿಗೆ ಎಕ್ಸ್ಪ್ಲೇನ್ ಮಾಡಿಕೊಂಡು ಹಚ್ತಾ ಇದ್ದೆ ಆ್ಯಕ್ಚುಲಿ. ಸೊ ಒಂದೊಂದಕ್ಕೆ ಹಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ ಅದಕ್ಕೆ. ಸೊ ಅದಕ್ಕೆ ನಾನು ಅದಕ್ಕೆ ಡಿಸೈನ್ ಮಾಡ್ತಾಯಿದ್ದೆ ಅರಿಶಿನ ಕುಂಕುಮದಲ್ಲಿ ಅಷ್ಟೇ. ಅದನ್ನೇ ತೋರಿಸ್ತಾ ಇದ್ದ ಅವನಿಗೆ, ಏನಕ್ಕೆ ಏನು ಅಂತ ಹೇಳ್ತಾ ಇದ್ದೆ ನಾನು ಅವನಿಗೆ.
ಓಂ ಸರ್ವಸಿದ್ಧಿ ಪ್ರದಾಯಕಾಯ ನಮಃ. ಓಂ ಸರ್ವತನಾಯ ನಮಃ. ಓಂ ಕಪಿನೇಯಾಯ ನಮಃ. ಓಂ ಸರ್ವಾಕಾಯ ನಮಃ. ಓಂ ಸತ್ಯಕರ್ತ್ರೇ ನಮಃ. ಓಂ ದೇವಾನಿರ್ಚಿಕಾರ್ಚಿತ್ರಾಯ ನಮಃ. ಓಂ ಶಿವಾಯ ನಮಃ. ಓಂ ಶುದ್ಧಾಯ ನಮಃ. ಬುದ್ಧಿಪ್ರಿಯಾಯ ನಮಃ. ಓಂ ಶಾಂತಾಯ ನಮಃ. ಓಂ ಬ್ರಹ್ಮಾಣೇ ನಮಃ. ಓಂ ಗಜಾನನಾಯ ನಮಃ. ಓಂ ದೈವಮಾಧುರಾಯ ನಮಃ. ಓಂ ಮುನಿಸ್ತುತಾಯ ನಮಃ. ಓಂ ಭಕ್ತಿವಿಘ್ನ ವಿನಾಶಕಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಚತುರ್ಭುಜಾಹವೇ ನಮಃ. ಓಂ ಶಕ್ತಿಸಂಯುತಾಯ ನಮಃ. ಓಂ ಚತುರಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಶೂರ್ಪಕರ್ಣಾಯ ನಮಃ. ಓಂ ಹೇರಂಬಾಯ ನಮಃ. ಓಂ ಬ್ರಹ್ಮವಿತ್ತಮಾಯ ನಮಃ. ಓಂ ಕಾಲಾಯ ನಮಃ. ಓಂ ಗೃಹಪದೇ ನಮಃ. ಓಂ ಕಾಮಿನೇ ನಮಃ. ಓಂ ಸೂರ್ಯಸೂರ್ಯಾಗ್ನಿಲೋಚನಾಯ ನಮಃ. ಓಂ ಪಾಶಾಂಕುಶಧರಾಯ ನಮಃ. ಓಂ ಛಂದಾಯ ನಮಃ. ಓಂ ಗುಣಾತೀತಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ಅಕಲ್ಮಷಾಯ ನಮಃ. ಓಂ ಸ್ವಯಂ ಸಿದ್ಧಾರ್ಚಿತಾಪ್ರದಾಯ ನಮಃ. ಓಂ ಬೀಜಪೂರಕಾಯ ನಮಃ. ಓಂ ಅವ್ಯಕ್ತಾಯ ನಮಃ. ವರಾಯ ನಮಃ. ಓಂ ವರದಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಕೃತಿನೇ.
ಮಾಡುವೆ ಸ್ತುತಿಯ ಬೇಡುವೆ ಮತಿಯ, ಮಾಡುವೆ ಸ್ತುತಿಯ ಬೇಡುವೆ ಮತಿಯ, ವರಗಳ ಪಾಲಿಸೋ ನೀನೇ ದೇವ, ವರಗಳ
ಪಾಲಿಸೋ ನೀನೇ ದೇವ.
ಪಾಯಿ ಗಣಪ ಕುರುಮಾರ ದೇವ, ಪಾಯಿ ಗಣಪ ಕುರುಮಾರ ದೇವ.
ಶಾಂತಿಯ
ಸಾರ ವಿಘ್ನ ವಿಹಾರ, ಶಾಂತಿಯ ಸಾರ ವಿಘ್ನ ವಿಹಾರ. ಮಾಡುವೆ ಸ್ತುತಿಯ ಬೇಡುವೆ ಮತಿಯ, ಮಾಡು ಪಾಲಿಸೋ ನೀನೇ ದೇವ, ವರಗಳ ಪಾಲಿಸೋ ನೀನೇ ದೇವ, ಗಣಪ ಕುಮಾರ.
ಗಣಪ ಕುರುಮಾ. ಬರ್ರಿ ಫ್ರೆಂಡ್ಸ್, ನಾವು ಅಡುಗೆ ಇದು ಹಬ್ಬದ ಅಡುಗೆ ಮಾಡೋಣ. ಕಡಲೆಕಾಳು ಸುಳ್ಗಿ, ಹೆಸರು ಕಾಳು ಸುಳ್ಗಿ, ಆಮೇಲೆ ಪಾಯಸ, ಅನ್ನ, ಸಾಂಬಾರು ಮತ್ತು ಹಪ್ಪಳ, ಸಂಡ್ಗೆ.
ಇದಿಷ್ಟನ್ನು ನಾನು ಮಾಡ್ತೀನಿ, ಇದಿಷ್ಟನ್ನು ನಾನು ಮಾಡ್ತೀನಿ. ಅವ್ರು ಹೆಲ್ಪ್ ಮಾಡ್ತಾರೆ ಇವತ್ತು. ಇಷ್ಟು ದಿನ ಅವರು ಮಾಡ್ತಿದ್ರು, ನಾನು ಹೆಲ್ಪ್ ಮಾಡ್ತಿದ್ದೆ. ಇವತ್ತು ನಾನು ಮಾಡ್ತೀನಿ, ನನಗೆ ಅವ್ರು ಹೆಲ್ಪ್ ಮಾಡ್ತಾರೆ. ಓಕೆನಾ?
ಒಂದು ಸಜೆಷನ್ ಕೇಳಿ ವೀಕ್ಷಕರನ್ನ, ನಿಮ್ಮ ಇವ್ರನ್ನ ವ್ಯೂವರ್ಸ್ನ, ಈ ಥರ ಕಚ್ಕೊಂಡ್ರೆ, ಸ್ಟೀಲಿನವು ಕಚ್ಕೊಂಡ್ರೆ ಹೆಂಗೆ ತೆಗಿಬೇಕು?
ಏನು
ಒಬ್ರು ಹೇಳಿದರು ರನ್ನಿಂಗ್ ವಾಟರ್ ಬಿಟ್ಟರೆ ಓಪನ್ ಆಕವು ಅಂತ ಹೇಳಿದರು. ಬಟ್ ನಿಮಗೆ ಯಾರಿಗಾದರೂ ಐಡಿಯಾಸ್ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್.
ಆ್ಯಕ್ಚುಲಿ ಬೆಳಗ್ಗೆ ಅಂತ ನಮ್ಮ ಅಣ್ಣನೂ ಟ್ರೈ ಮಾಡ್ದೆ, ಬಟ್ ಇದು ಆಗಲಿಲ್ಲ, ಬರಲಿಲ್ಲ. ಸೊ ಇದಕ್ಕೆ
ಒಂದೇ ಅಲ್ಲ, ಭಾಳ ಹಿಡ್ದವು ಹೊಸ ಬಾಂಡಿ.
ಸೊ ಆಗಲಿಲ್ಲ ಅದು. ನೋಡುವ, ನಾನೊಂದ್ಸರಿ ಟ್ರೈ ಮಾಡ್ತೀನಿ ರೀ. ಫೈನಲಿ ನಮ್ಮ ಮಮ್ಮಿನೇ ತೆಗೆದ್ರಪ್ಪ ಇದನ್ನು. ಎರಡು ಇದನ್ನ ಇದಕ್ಕೆ ಹಾಕ್ಬಿಟ್ಟು ಎಬ್ಬಿ.
ಇವೆರಡು ಇದಕ್ಕೇನಂತಾರ ಈ ಐಟಮ್ಸ್.
ಬಟ್ ಅಂದ್ರೂ ಅದು ರಸ್ಟ್ ಏನು ಹಿಡ್ದಿಲ್ಲ. ಬಟ್ ಇದು ನೀರು ಹೋಗಿ ಏರ್ ಏನಾದ್ರು ಇತ್ತೇನಪ್ಪ ಇದಕ್ಕೆ. ಪಲ್ಯ ಆ್ಯಂಡ್ ರೈಸ್, ಆಮೇಲೆ ಕಾಳು. ಇಲ್ಲಿ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಮಮ್ಮಿ ನನಗೆ ಸೌತೆಕಾಯಿನ ಕೊಡ್ತಾ ಇದ್ದಾರೆ ತಿನ್ನೋಕ್ಕೆ. ತಿನ್ನೋಣ ಬನ್ನಿ. ಏನು ಗೊತ್ತಾ, ನಾನು ಏನೋ ಒಂದು ಹೇಳಿ ನಾರ್ಮಲಾಗಿ ಹೇಳ, ಅವ್ರಿಗೆ ಹೇಳ್ಬಿಟ್ಟು ಹೇಳ,
ನನಗೆ ಹೇಳಂಗೆ ಹೇಳ.
ನಂಗೆ ಹೇಳಂಗಿಲ್ಲ. ನೀ ಹೊರಗೆ ಕುಂತಿರ್ತೀಯಲ್ಲ, ಹೊರಗೆ ಕುಂತಾಗ ನಾನು ಏನಾರ ಕೇಳ್ತೀನಲ್ಲ, ನಮ್ಮ ಮನ್ಯಾಗ ಇವೆಲ್ಲ ಸಾಮಾನು ಗೊತ್ತಾಗಂಗಿಲ್ಲ, ಹಗ್ಲ ಮುಗ್ಲ ಅಡ್ಡಕ್ಕಾಗಲ್ಲ. ಅದಕ್ಕೆ ಎಲ್ಲ ಡಬ್ಬಿಗೂ ಒಂದೊಂದು ಹೆಸರಿಡೋಣ. ಫಸ್ಟ್ ಒನ್ ಇದು ಗುಳ್ಳವ. ಯಾಕಂದ್ರೆ ಇದು ನೋಡಿದ ತಕ್ಷಣ ನಂಗೆ ಮುಂಚೆ ಹಿಂಗೈತಲ್ಲ, ಅದಕ್ಕೆ ಇದು ಗುಳ್ಳವ ಇದು, ಆಯ್ತಾ?
ಡುಮುಕ್ ಡುಮುಕ್. ಹ್ಞೂ
ಇದು ಮೀನಾಕ್ಷಿ.
ಹ್ಞೂ
ಹಾಂ, ಮೀನಾಕ್ಷಿ, ಇದು ಗುಳ್ಳವ್ವ, ಇದು ಸೊಡಕಿ.
ಅದು ಕ್ಯಾನವ.
ಹಾಂ, ಇದು ಕ್ಯಾನವ್ವ, ಇದು ಕ್ಯಾನವ್ವ, ಗುಳ್ಳವ್ವ, ಮೀನಾಕ್ಷಿ, ಸೊಡಕಿ. ಹಾಂ, ಗೊತ್ತಾ? ಮತ್ತೆ ಈ ಸ್ಟೀಲಿನ ಅದಾವ ನೋಡಿಲ್ಲ,
ಅರ್ಪವು ಚಟಾಕು ಹೇಳೋದು.
ಯಾವ್ದಿದ?
ಪಾವು ಅರ್ಪವು.
ಹಂಗೆ ಬೇಡ, ನಾನು ಹೇಳ್ತೇನೆ ತಡಿ. ನಾ ಹೇಳಕತ್ತೀನಿ, ನೀ ಹೇಳಕತ್ತಿ, ಕರೆಕ್ಟ್ ಹಿಡ್ಕೊ. ನಾ ಹೇಳಕತ್ತೀನಿ, ನೀ ಹೇಳಕತ್ತಿ, ನೆನ್ಪಿಟ್ಕೋಬೇಕಾ ನೀ? ಇವೇ ಸಿಲವರ್ದ ಈಗ ಸ್ಟೀಲಿನ ಹೇಳ್ತೇನೆ ನೋಡು. ತಂಗಿ, ಅಕ್ಕ, ಅಕ್ಕ ತಂಗಿ ಇವು, ಆಯ್ತಾ?
ಅಕ್ಕ.
ಆಮೇಲೆ ಇದು ಗಂಡ, ಇದು ಗಂಡ, ಇದು ಹೆಂಡತಿ, ಗಂಡ ಹೆಂಡತಿ, ಅಕ್ಕ ತಂಗಿ. ಆಮೇಲೆ ಇದೇನು ಹೇಳು? ಅಣ್ಣ ತಂಗಿ ತಮ್ಮ. ಹೇಳಿ ಇನ್ನೊಂದ್ಸರಿ.
ಹ್ಞೂ ಗಂಡ, ಅಕ್ಕ, ಮೀನಾಕ್ಷಿ.
ಬೇಡ, ಅದು ಬೇಡ. ಸಿಲವರ್ದು ಇದೇನಿದು? ಮೀನಾಕ್ಷಿ ಅಲ್ಲಕ್ಕಿ.
ಯಾರಕ್ಕಿ?
ಏನೇನೋ ಗುಳ್ಳವ್ವ.
ಸೊಡಕಿ.
ಸೊಡಕಿ.
ಹಾಂ.
ಆಕೆ ಗುಳ್ಳವ್ವ.
ಈಕಿ ಸೊಡಕಿ, ಈಕಿ ಮೀನಾಕ್ಷಿ.
ಗುಳ್ಳವ್ವ. ಗುಳ್ಳವ್ವ.
ಗುಳ್ಳವ.
ಕೆನವ.
ಕ್ಯಾನವ.
ಅಕ್ಕ, ತಂಗಿ, ಅಕ್ಕ.
ತಂಗಿ. ಅಕ್ಕ.
ಗಂಡ, ಹೆಂಡತಿ, ಮಗ, ಮಗಳು, ಏನದು?
ಅಣ್ಣ, ತಮ್ಮ.
ತಾನ ತಪ್ಪಿಲ್ಲ ಹೋಗು.
ಏ, ಇದೇನೋ ಹೇಳ.
ಅಣ್ಣ, ತಂಗಿ, ತಮ್ಮ.
ಹಾ, ಅಣ್ಣ, ತಂಗಿ, ತಮ್ಮ, ಗೊತ್ತಾತಾ?
ಬೇಷ್ ಐತ್ ಬಿಡುವ ನಿನ್ನ ಭಾಷೆ, ಎಲ್ಲಾರು ನೋಡಿ ಕಲ್ಕರಿ.
ಇವಾಗ ಅಡುಗೆ ಎಲ್ಲ ಆಲ್ಮೋಸ್ಟ್ ಡನ್. ನೈವೇದ್ಯ ಮಾಡಿ ಊಟ ಮಾಡಿ ಮಲ್ಕೋಬೇಕು. ನಿದ್ದೆ ಇಲ್ಲ ಯಪ್ಪ, ಫುಲ್ ಟಯರ್ಡ್. ಮಲ್ಕೊಂಡು ಆಮೇಲೆ ಸಿಗ್ತೀನಿ. ಓಕೆ, ಊಟ ಮಾಡೋಣ, ನೈವೇದ್ಯ ಮಾಡಿ ಬನ್ನಿ. ಸೊ ಆ್ಯಕ್ಚುಲಿ ಇದು ನೈವೇದ್ಯ ಮಾಡಿರೋದು. ಸೊ ನೈವೇದ್ಯ ಬಂದ್ಬಿಟ್ಟು
ಕೈ ತೊಳ್ಕೊಳಕ್ಕೆ ನೀರು ಕೊಡ್ತಾ ಇದ್ದೀನಿ ಇವಳಿಗೆ.
<laughs> ಕಾಲು ಸಿಕ್ಕಾಪಟ್ಟೆ ನೋವಾಗಿದೆ ನನಗೆ ಆಗಲೇ ಅಂತ ಮಾಡಿ ಮಾಡಿ. ಸೊ ಹಂಗಾಗಿ ಸೊ ಆ್ಯಕ್ಚುಲಿ ನಾವು ಗಣಪತಿಗೆ ಏನು ನೈವೇದ್ಯ ಮಾಡಿರ್ತೀವೋ, ಸೊ ಗಣಪತಿ ನೈವೇದ್ಯ ಬಂದುಬಿಟ್ಟು ಹೆಣ್ಮಕ್ಳು ತಿನ್ನಬೇಕು ನಮ್ಮ ಮನೇಲಿ. ಸೊ ಹಾಗಾಗಿ ಗಣಪತಿ ನೈವೇದ್ಯ ಇವಾಗ ನಾನು ತೊಗೊಳ್ತಾ ಇದ್ದೀನಿ. ಸೊ ನೈವೇದ್ಯಕ್ಕೆ ಇಷ್ಟು ಮಾಡಿರೋದು. ನಾಳೆ ಇಲಿವಾರದಿಂದ ನಾಳೆ ಚೆನ್ನಾಗಿ ಇನ್ನೂ ಒಂದು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ನೋಡೋಣ ನಾಳೆ. ಸೊ ನಮ್ಮನೇಲಿ ಇವಾಗ ನನಗೆ ಬಾಗಿಣ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಬಾಗಿಣ ಬಂದುಬಿಟ್ಟು ಲಾಸ್ಟ್ ಇಯರು ಬಾಗಿಣ ಇಲ್ಲಿಟ್ಟು ಪೂಜೆ ಮಾಡಿ ತೊಗೊಂಡಿದ್ದೆ, ಈ ವರ್ಷವೂ ಕೂಡ. ಆ್ಯಂಡ್ ಆಲ್ಸೋ ಸೀರೆ ತೊಗೊಂಡಿರೋದು ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಆ್ಯಕ್ಚುಲಿ ನಿನ್ನೆನೇ ತೊಗೋಬೇಕಿತ್ತು ಬಾಗಿಣನ, ಬಟ್ ಹೇಳಿರಲಿಲ್ಲ. ಇವಾಗ ಇವತ್ತು ಫುಲ್ ಡೇ ಅಲ್ವಾ, ಫುಲ್ ಡೇ ಬೆಳಗ್ಗೆಯಿಂದ ಗಣಪತಿ. ಸೊ ಗಣಪತಿದೆಲ್ಲ ಪೂರ್ತಿ ಬೆಳಗ್ಗೆಯಿಂದ ಡೆಕೋರೇಷನ್, ಪೂಜೆ, ಅಡುಗೆ ಎಲ್ಲ ಆಗಿತ್ತಲ್ವ. ಸೊ ಹಾಗಾಗಿ ಹಂಗೆ ನೋಡಿದ್ರೆ ನಿನ್ನೆನೇ ತೊಗೋಬೇಕಿತ್ತು ನಾನು ಬಾಗಿಣನ, ಬಟ್ ಇವಾಗ ತೊಗೊಳ್ತಾ ಇದ್ದೀನಿ. ಸೀರೆ ತೊಗೊಂಡಿರೋದು ಆ್ಯಕ್ಚುಲಿ ನನಗೆ ಗೊತ್ತೇ ಇರಲಿಲ್ಲ. ನೋಡಿ, ಸೀರೆ ತೊಗೊಂಡಿದ್ದಾರೆ, ಚೆನ್ನಾಗಿದೆ ಅಲ್ಲ? ಓಕೆ, ಆ್ಯಕ್ಚುಲಿ ನಮ್ಮ ಕಡೆಗೆ ಸ್ವಲ್ಪ ಕಡಿಮೆ ಬಾಗಿನ ಇದೆಲ್ಲ ಕೊಡೋದು. ಬಟ್ ಮರ ಸಿಗುತ್ತಲ್ವ, ಸೊ ಮರ ಸಿಕ್ಕಿಲ್ವಂತೆ. ಸೊ ಹಾಗಾಗಿ ತಟ್ಟೆ ತೊಗೊಂಡು ಬಂದಿದ್ದೀವಿ, ಮರ ಸಿಗದೆ ಇರೋದಕ್ಕೋಸ್ಕರ. ಹ್ಞೂ, ಅದೇ. ಸೊ ನಮ್ಮಮ್ಮ ಇದು ಮರ ಸಿಗದಿರೋದಕ್ಕೋಸ್ಕರ ತಟ್ಟೆನೇ ಕೊಡಿಸಿದ್ರು. ಸೊ ಹಂಗಾಗಿ ಆ್ಯಕ್ಚುಲಿ 3 ವರ್ಷ ಕಂಟಿನ್ಯೂ ಆಗಿ ಮರದಲ್ಲೇ ತೊಗೋಬೇಕು ಅಂತ ಹೇಳ್ತಾರೆ, ಬಟ್ ಮರ ಸಿಕ್ಕಿಲ್ಲ. ಬಟ್ ಆಲ್ಟರ್ನೇಟ್ ಆಗಿ ತಟ್ಟೆನೂ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ತಟ್ಟೆನ ಯೂಸ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀವಿ. ಸೊ ನನ್ನ ಒಂದು ಔಟ್ಫಿಟ್ ಹೀಗಿದೆ, ನಮ್ಮ ಮಮ್ಮಿ ಹೀಗಿದ್ದಾರೆ, ಇಬ್ಬರು ಒಂಥರ ಟ್ವಿನ್ಸ್ ಥರ ಕಾಣಿಸ್ತೀರಾ. ಇದು ಫ್ಯೂಚರ್, ನನ್ನ ಫ್ಯೂಚರ್ ನಾನು ಹಿಂಗೆ ಆಗ್ತೀನೇನೋಪ್ಪ I felt. ಇವಾಗ ನನಗೆ ಹಾಗಾಗ್ತೀನಾ?
100 200%.
ಇವಾಗಲೇ ಹಂಗಾಗಿದ್ದೀನಿ ಆ್ಯಕ್ಚುಲಿ.
ಮತ್ತೆ
ಓಕೆ,
ಮಗಳೇ, ಆ ಕಡೆ ನೋಡು.
ಗೌರಿ ಗೌರಿ ಬಾಗ್ಲ ಕೊಡು ಅಂತಾರ. ಗೌರಿ ಗೌರಿ ಬಾಗ್ಲ ಕೊಡು, ಇಷ್ಟಂತೂ ಗೊತ್ತು. ಗೌರಿ ಗೌರಿ ಬಾಗ್ಲ ತಗೋ. ನೀ ಹೇಳು.
ಏನು ಹೇಳ್ಬೇಕು?
ಗೌರಿ ಗೌರಿ ಬಾಗ್ಲ ಕೊಡು.
ಗೌರಿ ಗೌರಿ ಬಾಗ್ನ ಕೊಡು, ಗೌರಿ ಗೌರಿ ಬಾಗ್ನ ಕೊಡು, ಗೌರಿ ಗೌರಿ ಬಾಗ್ನ ಕೊಡು.
ನನ್ನ ಸೆರಗ್ ಬೀಳ್ತು. ಹ್ಞೂ, ಸೆರಗಿನ ಮುಚ್ಚಿಟ್ಟು ತೆಗೆದು ನೋಡಿ, ಮುಚ್ಚಿ ಇಟ್ಕ. ಏನೇನು ಕೊಟ್ಟಾರ ತವ್ರ ಮನೆಯವರು ಅಂತ ಸ್ವಲ್ಪ ತೆಗೆದು ನೋಡು. ನಮಗಂಕರು ಇಷ್ಟು ಗೊತ್ತೈತಿ, ಇಷ್ಟು ತುಂಬೀವಿ.
ಇನ್ನೊಂದು ಸರಿ ಹೇಳು.
ಆಯುಷ್ ಅಂತ ಆಗು, ಒಂದು ಮೂರು ಮಕ್ಕಳು ಹಡಿ, ಒಂದು ಗಂಡು ಹೆಣ್ಣು ಹಡದು ಸುಖವಾಗಿ 100 ವರ್ಷ ಬಾಳ್ ಹೇಳು.
ಹ್ಞೂ.